ಅಲ್ರೇ, ಇಬ್ರು ಬಂದ್ರಲ್ಲ, ಮನೆ ಕಡೆ ಬರ್ಬೇಕು ಅನ್ನೋದು ಜ್ಞಾನ ಇಲ್ಲ? ಹಾಂ, ಬೆಳಗ್ಗೆ ರುದ್ರನ ಹೇಳ್ತಾವನಮ್ಮ, ತಿಕ್ಲು ಬಂದವ್ರು ಇಬ್ರು ಅಂತ. ಮನೆ ಹತ್ರಕ್ಕೆ ಬರ್ಬೇಕು ಅನ್ನೋದು ಜ್ಞಾನ ಇಲ್ಲ?
ಅಯ್ಯೋ ಅದಕ್ಕೆ ಇವಾಗ ಊಟ ತಿನ್ಬಿಟ್ಟು ಇಲ್ಲಿ ಕೂತ್ಕೊಂಡ್ರಿ, ಇನ್ನೇನು ಹೋಗ್ಬೇಕು ಅಂತ ಅನ್ಕೊಂಡು ಅಷ್ಟೊತ್ತು ನೀನೇ ಬಂದೆ.
ಏ, ಇರ್ಲಿ, ಮೇಲೆ ಕುತ್ಕೊಳ್ರಮ್ಮ, ಕೂತ್ಕೊಳ್ರ ಮೇಲೆ.
ಇರ್ಲಿ ಬಿಡತ್ಗೆ, ಪರವಾಗಿಲ್ಲ. ಹಾಕ್ಬಿಡಿ ಪದ್ಮಾಸ್ನ. ಇನ್ನೇನು ಪಂಗ ಇದ್ರೆ ತಾನೆ.
ಚಿಕ್ಕೋನು ಕಲ್ಲೆತ್ಕೊಂಡು ಓಡಾಡ್ತಾ ಇದ್ನಲ್ಲ, ಅದು ಯಾರ ತಲೆ ಮೇಲೆ ಹಾಕಿದ್ನು ಅಂತ ಅನ್ಕೊಂಡೆ.
ಅಯ್ಯೋ ಏನಿಲ್ಲ, ಸುಮ್ಮನೆ ಹಿಂಗೆ ತಮಾಷೆ ಕೆತ್ಕೊಂಡಿದ್ನು. ಇವ್ರು ಅವ್ರಿಗಿನ್ನ ಬಿತ್ರಿಗ್ಲು ಬಿತ್ರಿಗುಂಡಿಗ್ಲು.
ಅಯ್ಯೋ ನೋಡ್ದೇನಮ್ಮ ನಿಮ್ಮ ಅಣ್ಣ ಪರಿಸ್ಥಿತಿ ಹೆಂಗಾಗದೆ? ಹಾಂ.
ಅದಕ್ಕೆ ಅಲ್ವಾ ಜಾಸ್ತಿ ಯೋಚನೆ ಮಾಡಿದ್ರೆ, ಈ ಜೋರಾಗಿ ಮಾತಾಡಿದ್ರೆ ಹಂಗಾಗೋದಕ್ಕೆ. ನಮ್ಮೂರಾಗೆಲ್ಲ ಮಾಡಿಸ್ಕೊಂಬಂದವ್ರೆ ಆಪ್ರೇಷನ್ಗಳು. ಅಂಥವ್ರ ಹತ್ರ ಜಾಸ್ತಿ ಮಾತಾಡ್ಕೊಡ್ತು ಸೈಲೆಂಟ್ ಆಗಿರ್ಬೇಕು. ಸುಮ್ಮನೆ ಅವ್ರು ಕಿಲ್ತಿದ್ದೆಲ್ಲ ನೋವಿಕ್ಸ್ಕೊಡ್ತು.
ಲೋಕತೆ ಯಾಕೆ ಹೇಳ್ತೀಯೇ ನಾಗಮ್ಮ, ಯಾಕೆ ಹೇಳ್ತೀಯ? ಊರೇ ಕೂಗ್ತದೆ ಏನಮ್ಮ? ನಾಲ್ಕು ಗೋಡೆ ಮಧ್ಯ ನಡೆಯೋ ಜಗಳ, ಬೀದಿಗಳು, ಹುಂಜುಮಾರುಗಳು, ಕೆರೆ ಕುಂಟಿಗಳು ಎಲ್ಲ ಕೂಗ್ತಾವಮ್ಮ. ಹಂಗಿದ್ ಜಗಳಗಳು ಈ ಮನೆಗ. ಅಬ್ಬಬ್ಬಬ್ಬ, ಸಾಕಾಗ್ಬಿಟ್ಟದಮ್ಮ ನಂಗಂತೂ. ನಡಿ ಆ ಮನೆಗೆ ಹೋಗೋಣ ಅಂದ್ರೆ ನಾನು ಬರಲ್ಲ ಅಂತಾನೆ.
ಹೇಳ್ತೇನ ಬಾದೆ ಉರಿ.
ಊರಾಗಿನ ಜನಗಳೆಲ್ಲ ಹೇಳ್ತಾರಮ್ಮ, ಹುಂಚುಮಾರದ ಹತ್ರ ನಿಮ್ಮ ಮನೆಯವರೆಲ್ಲ ಹೋಗಿ ಕಿತ್ಲಾಡ್ತಾ ಇದ್ರು ಅಂತ.
ಯಾಕತ್ಗೆ? ಏ ಎದ್ದೋಗ್ರೆ, ಕಾಫಿ ಕೊಡ್ತಾಳೆ ನಾ ಸಾವಿತ್ರಿ, ಕುಡಿಯೋಗ್ರೆ. ಕಾಫಿ ಕುಡಿಯೋಕೆ ಟೈಮ್ ಆಯ್ತು, ಹೋಗ್ ಊಟ ತಿಂದಿರಿ ಇರತ್ಗೆ. ಯಾಕತ್ಗೆ ಹುಂಚಿ ಮಾತ್ರ ಹೋಗಿ ಕಿತ್ಲಾಡಿದ್ದು ಸಿಕ್ಕತ್ಗೆ? ಇವಾಗ ಬೇಕಾನೆ ಅದೆಲ್ಲಾನು? ಬೇಕಾ ಅದೆಲ್ಲಾನು? ಅಯ್ಯೋ ಇರತ್ಗೆ ಏನು ಹೇಳ್ತಾವಳೆ?
ನಾನು ಹೇಳ್ತೀನಿ ಇರತ್ತೆ, ಇರ ಮತ್ತೆ ನಾವೇ ಮತ್ತೆ ನಾನು ಹೇಳ್ತೀನಿ ಇರೋ.
ಏ ಯಾಕ ಹುಂಚಿ ಮಾತ್ರ ಹೋಗಿ ಕಿತ್ಲಾಡಿದ್ದು? ಏ ಯಾವ ನಾವು ಚಿಕ್ಕನ ಒಳಕೋಗ, ಏನ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು ನೀನು? ಹೋಗ ಒಳಕ.
ರೋಷಕ್ ಬಾಯ್ ಮುಚ್ಕೊಂಡು ಕುತ್ಕೊಂತೀಯ ನೀನು? ಈ ಅಮ್ಮನಿಕ ನಾವು ಬೇರೆ ಹೋಗಿದ್ರಮ್ಮ.
ಬೇರೆ ಹೋಗಿದ್ರಿ? ಯಾಕೆ ಚಿಕ್ಕನೆ?
ಹ್ಞೂ, ಸಾವಿತ್ರಿ ಏನೋ ಅನ್ಬಿಟ್ಲು ಅಂತ. ಇಲ್ಲ ಸಾವಿತ್ರಿ ಇರಬೇಕು ಆ ಮನೆಗಿಲ್ಲ ನಾನು ಇರಬೇಕು ಅಂತಲಮ್ಮ. ಅದಕ್ಕೆ ನಾನು ಸಾವಿತ್ರಿ ನನ್ನ ಮಕ್ಕಳು ಬೇರೆ ಹೋಗಿದ್ರೆ ಒಂದೆರಡು ದಿವಸ ಆ ಮನೆಗಿದ್ರೆ ಹಂಗೆ ಬೇರೆ ಹೋಗ್ಬೇಕು ಅಂತಂದ್ಲ. ತಿರ್ಗಾ ಬೇರೆ ಹೋಗಿದ್ರಲ್ಲ ನೀವು, ತಿರ್ಗಾ ಮನೆಗೆ ಬರಬೇಕು ಅಂತಂದ್ಲು. ಉಂಚು ಮಾರ್ದ ತುದಿಯಾಗ ಹೋಗಿ ಕುತ್ಕೊಂಡ್ಬಿಟ್ಟವಳೆ. ಹ್ಞೂ, ಹುಡುಕಿ ಹುಡುಕಿ ಸಿಕ್ಕೇ ಇಲ್ಲ. ಆಮೇಲೆ ಅದ್ಯಾರೋ ಶಾಸ್ತ್ರ ಹೇಳಪ್ಪನ್ ಬನ್ನು, ಈ ಮೂಲೆಗ ಉಂಚು ಮಾರದ ಉಂಚು ಮಾರ್ ತುದಿಯಾಗ ಕುತ್ಕೊಂಡವಳೆ ಅಂತಂದ್ರು. ಹೋಗಿ ನೋಡಿದ್ರೆ ಕೂತವಳೆ.
ಯಾವನೋ ಚಿಕ್ಕನ ಅವ್ರೇನ್ ಕೇಳಿದ್ರೆ ನಾನು ನಿನ್ನ ಅರ್ಕತೆ ಪುರಾಣ ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ. ಯಾಕೋ ಕಂಡೋರ್ ಮುಂದೆ ನನ್ನ ಮಾನ ಮರ್ಯಾದೆ ತೆಗಿತೀಯಾ? ಇರು ನಿಮ್ಮ ಅಪ್ಪನ್ ಕೇಳ್ತೀನಿ ಇರುವ.
ಆಮ್ಯಾಕ ಇಳಿದ್ಲ. ಇಳಿದಿದ ತಕ್ಷಣ ನಮ್ಮ ಅಪ್ಪನ ಶಾನ್ನ ಒಯ್ದಾಕ್ಬಿಟ್ನು. ಹ್ಞೂ, ಶಾನ್ನ ಒಯ್ದಾಕ್ಬಿಟ್ನು ಹೋಗೊತ್ತಾ.
ಅಯ್ಯೋ ಈ ವಯಸ್ಸಿನಾಗೂ ಏನೋ ಏಟು ತಿನ್ನೋದೇನಲ್ಲೇ, ವಯಸ್ಸಾಗದಲ್ಲ ಪಾಪ. ಥೂ ಮತ್ತು ಹೋಗ. ಲೇ ಯಾವನ ಚಿಕ್ಕನ್ ಓದ್ತಿಲ್ಲ ಒಳಕ ನೀನು?
ಅದಕ್ಕೆ ನಮ್ಮ ಅಪ್ಪನ ಕೈ ಇಲ್ದಿದ್ದ ಕಾಯೆಲ್ಲ ತಂದಿಕ್ಬಿಟ್ಲಮ್ಮ. ಹ್ಞೂ, ಹಂಗಾಗಿ 2 ದಿವಸಕ್ಕೆ ನಮ್ಮ ಅಪ್ಪನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದು. ಈ ರೋದನೆ ಕೊಡ್ತಾಳೆ ಮನ್ಯಾಗ, ನಮ್ಮ ಕೈ ಏನು ಮಾಡೋದು ಹೇಳು. ಅಯ್ಯೋ ಎಲ್ಲ ನೋಡಿದ್ರಂತಮ್ಮ, ರುದ್ರನು ಶಿವನು ಬಂದು ಹೇಳಿದ್ರು, ಹಿಂಗೆ ಕಿತ್ಲಾಡ್ತಾರಂತಮ್ಮ ಹುಂಚುಮಾರದ ಹತ್ರ ಅಂತ. ನಮ್ಮ ತಾಡ್ಕೋಗೋದು ಅರಗಿಲ್ಲ ಹುಂಚುಮರ, ಆ ಎಳೆ ಹುಂಚುಮರ ಅಲ್ಲಿ.
ಇವಳೊಬ್ಳು ಊರಿಗೆ ಹೋಗ್ಬೇಕು, ತುಪ್ಪ ಸುರಿಯಕ್ ಬಂದವಳು ಅಲ್ಲಿಂದ ಇಲ್ಲಿಗೆ ತಾಟ್ಗಿತ್ತಿ.
ಇಷ್ಟೆಲ್ಲ ಆಯ್ತು ಕತೆ. ಏನು ಮಾಡೋದು, ಏನು ಮಾಡೋದು ಹೇಳತ್ತೆ, ನೀವೇ ಹೇಳ್ರಿ. ಏನು ಮಾಡಬಾರ್ದು ಕೆಲಸಗಳು ಮಾಡ್ತಾವಳೆ. ಇನ್ನು ಕಲ್ಲೆತ್ಕೊಂಡು ಆಗ್ದಿರ ಇನ್ನೇನು ಮಾಡಲಿ ನಾನು?
ಏನೋ ಹೋಗೋದಕ್ಕೆ ನಮ್ಮ ಅಣ್ಣಕ್ಕೆ ನೆಮ್ಮದಿನೇ ಇಲ್ಲ. ಈ ಬಿಸಿಲು ನೋಡಿ ಇಷ್ಟೊತ್ತು ಚೆನ್ನಾಗಿದ್ದು, ಇವಳು ಬಂದಿದ ತಕ್ಷಣ ಶಿಗ್ರ್ಕೊಂಬಿಟ್ರು ಹಂಗೆ.
ಇನ್ನೇನ್ರಮ್ಮ, ಚೆನ್ನಾಗಿದ್ರೇನ್ರೆ ಎಲ್ಲರೂ?
ಚೆನ್ನಾಗಿದ್ರಿ ಇನ್ನೇನು, ದಂಡಿಗೆ ಹೊತ್ಕೊಂಡು ಹೋಗ್ತಾರೆ, ಇನ್ನೇನು ಚೆನ್ನಾಗಿದ್ದೀರಾ?
ಅಯ್ಯೋ, ಅವಳ ಕತೆ ಕಟ್ಕ, ಯಾವಾಗ ನೋಡು ವಟ್ ವಟ ವಟ್ ವಟ ಅಂತ ಇರ್ತಾಳೆ. ನೆಮ್ಮದಿನೇ ಇಲ್ಲ ನಿಮ್ಮ ಅಣ್ಣಕ.
ನೆಮ್ಮದಿ ಇಲ್ಲ ಇಲ್ಲ. ಹ್ಞೂ, ನಿಮ್ಮ ಅಣ್ಣ ನೀವು ಹೊರಗಿತ್ತು ಅವಲಾಗ ತೆಗಿತಾ ಇದ್ದೀನಿ ಇರಿಯಾ. ಹ್ಞೂ, ನೆಮ್ಮದಿ ಇಲ್ಲ ನಿಮ್ಮ ಅಣ್ಣಕ ನನ್ನಿಂದ. ಇಲ್ಲೇ ಅವಳು ಇಲ್ಲೇ ಅವಳು ಕಂದಿರಮ್ಮ, ಇಲ್ಲ ಕೂತಿದ್ದೀನಿ, ಇನ್ನು ಎತ್ತೋಗ್ಲಿ. ಇನ್ನೇನತ್ಗೆ ಸಸಿಗಳು ಏನು ಮಾಡ್ತಾವ್ರೆ? ಬೇಸಿಗೆ ಅಲ್ಲ, ಹುಡುಗನ್ ಕರ್ಕೊಂಡು ಊರ್ಕೇನೋ ಹೋಗೋಳ ದೊಡ್ಡ ಸೊಸೆ?
ಇಲ್ಲಮ್ಮ ಇಲ್ಲ, ಹೋಗ್ಬೇಕು ಹೋಗ್ಬೇಕಂತ ಅವಳೆ. ನೋಡೋಣ, ನಾಳೆ ಏನು ಕಳ್ಸೋಣ ಅಂತಿದ್ದೀನಿ.
ಏ, ನೀ ಸ್ಕೂಲಿಗೆ ಬಂದ್ರೆ ಆಗಲ್ಲ, ಕಳ್ಸು.
ಓ ಏನಮ್ಮ ನಿಮ್ಮ ಚಿಕ್ಕತ್ತಿಗೆ ಬಂದ್ಬಿಟ್ಟವಳೆ?
ಹ್ಞೂ ಬಂದಾಳೆ ಬಾಣ. ಓ ಯದು ಸ್ವಾಮಿ, ಬಿಳಿ ಬಟ್ಟೆಗೆ ಹಾಕ್ಬಿಟ್ಟಿದ್ಯಾ ಅವಾಗೆ? ಎತ್ತೋತಾರದ ತಯಾರಾಗ್ಬಿಡ್ತೀಯ ಹಂಗೆ. ಮನ್ಯಾಗ ಬಿದ್ದಿರನಪ್ಪ ಅನ್ನೋ ಇದೇ ಇಲ್ಲ, ಅವಾಗೆ ತಯಾರಾಗ್ಬಿಟ್ಟಿದ್ಯಾ?
ಹಂಗೆ ಹಂಗೆ ಓಡಾಡ್ಕೊಂಡ್ ಬರ್ತೀನಿ ಇರೋ.
ವಯಸ್ಸು ಹುಡುಗನ ಆಗ್ಬಿಡ್ತೀಯ.
ಏನ್ ಗೌರಿ ಬಿಡುವಾಗ ಬಂದ್ಬಿಟ್ಟಿದ್ಯಾ?
ಹ್ಞೂ ಸ್ವಾಮಿ, ಎಲ್ಲ ನಿನ್ನ ಮನೆ ಕಡೆ ಬರೋದೇ ಇಲ್ಲ, ಅದಕ್ಕೆ ನಾನೇ ಬನ್ನಪ್ಪ. ಇನ್ನೇನು ಮಾಡೋದ್ವಾ?
ಆಯ್ತಲ್ಲ ಬರ್ತೀನಿ ನಡಿ.
ಇವಾಗ ನೀನು ಬಿಳಿ ಬಟ್ಟೆಗೆ ಹಾಕೊಂಡು ಎತ್ತೋತಾ ಇರೋದು, ಅತ್ ನಿಂದಿತ್ತ ಇತ್ ನಿಂದತ್ತ ಡ್ಯಾನ್ಸ್ ಮಾಡಕ? ಏನ್ ಆಕಾಶದಿಂದ ಇಳಿದು ಬಂದ್ಬಿಟ್ಟವಳೆ ಅಪ್ಸರೆ.
ಏ ಹಂಗೇನಿಲ್ಲ, ತ್ವಾಟದ ಹತ್ರ ಹಂಗೆ ಓಡಾಡ್ಕೊಂಡ್ ಬರ್ತೀನಿ ಇರೋ, ಸುಮ್ಮನೆ ನಿಧಾನವಾಗಿ ಹೋಗಿ.
ಲೇ ರಾಮ, ಲೇ ಎದ್ದಾನಪ್ಪ ಅವಾಗ ಹೊಸ ಮದ್ವೆ ಗಂಡು ಬಿಳಿ ಬಟ್ಟೆಗೆ ಹಾಕೊಂಡು ಎಲ್ಕೊ ಹೋಗ್ತೀನಿ ಅಂತ.
ನೀನತ್ತಪ್ಪ?
ನಾನು ಬರ್ತೀನಣ್ಣ ನಿನ್ ಜೊತೆಗ.
ಏ ಬೇಡ, ಮನೆಗಿರು, ನಾನು ನಿಧಾನವಾಗಿ ಹೋಗ್ಬಿಟ್ಟು ಹಂಗೆ ಬರ್ತೀನಿ.
ಹೋಗು ಹೋಗು, ಬಂದವನೇನೋ ಪಾಪ ಇಲ್ಲೇ ನೋಡ್ಸಕ್ಕ ಬಿಳಿ ಬಟ್ಟೆಗೆ ಹಾಕೊಂಡಿದ್ದೀನಿ ಅಂತ.
ಸಾಯಂಕಾಲ ಬರ್ತೀನಿ ಗೌರಿ ಮನೆ ಹತ್ರಕ್ಕ.
ಅಯ್ಯೋ ಬಾಪ್ಪ, ನಾನೇನು ಬೇಡ ಅನ್ನ? ನಿನ್ನ ಮನೆಗೆ ನೀನು ಬರೋದಕ್ಕೆ ನಾನೇನು ಬೇಡ ಅಂತೀನ ಹೇಳು. ಬಿರಿನ್ ಬಂದ್ಬಿಡು.
ಹ್ಞೂ ಬರ್ತೀನಿ ಬರ್ತೀನಿ.
ಕರ್ಕೊಂಡೋಗತ್ಗೆ ಏನನ್ನ ಬಿಸಿ ಬಿಸಿ ಮಾಡಿಕ್ಕುವ. ನಾವೇ ತಂಗ್ಲಿಟ್ಟು ತಂಗ್ಲಿ ಸಾರಿಕ್ತಾ ಇದ್ದೀರೇನೆ? ಅದೇನ್ ಮಾತುಗಳಿಂದ ಮಾತಾಡ್ತಾ ಇದೀಯ ನಾಗಿ? ಅಯ್ಯೋ ಹಂಗಲ್ಲತ್ಗೆ ಮನ್ಕೋತಾನಲ್ಲ, ಅದಕ್ಕೆ ಏನೇನು ಬಿಸಿ ಬಿಸಿ ಮಾಡಿಕ್ಕು ಅಂತ ಹೇಳಿದ್ದೆ ಅಷ್ಟೇ. ಏನೇನ್ ಮಾತಾಡ್ತಾರ ಮಾತಾಡಲಿ, ಕೇಳ್ಸ್ಕೊಂತೀನಿ.
ಇನ್ನೇನ್ರಮ್ಮ, ನಡೀರ ಮನೆಗ, ಏನಾರ ಒಬ್ಬಟ್ಟುಗಳು ಏನಾರ ಮಾಡೋಣ.
ಅಯ್ಯೋ ಸಾವಿತ್ರಿ ಹೂನ ಎಲ್ಲ ರುಬ್ಬಿಕೊಳ್ಳೆ ತೊಟ್ಟು ಬೇಗ ಒಬ್ಬಟ್ಟುಗಳು. ಈ ಬಿಸಿಯಾಗ ನಾವೇ ಬೇಡ ಬಮ್ಮ, ಸಾಯಂಕಾಲ ಆಗ್ಲಿ ಹೊತ್ತು ಮುಳುಗ್ ಮೇಲೆ ಮಾಡ್ತೀರಾಯ್ತು, ನಾವೊಂದ್ ಕೈ ಹಾಕ್ತೀರಿ ಎಲ್ಲರೂ ಸುತ್ಕೊಂಡು ಮಾಡಕನ ಅಂತ ಹೇಳಿದ್ರಿ. ಏನ್ ಬೇಡತ್ಗೆ
ಒಳಗೆ ಕೊಟ್ಬಿಟ್ಟವಳೆ. ಆಸ್ಪತ್ರೆಗೆ ಸರಿಯಾಗಿ ಕೊಟ್ಟಿದ್ದೀನಿ. ನಾನೆಲ್ಲ ಎದ್ದೇಳಲ್ಲೇನೋ ಮಲ್ಕೊಂಬಿಡ್ತಾಳೇನೋ ಅಂತ ಅನ್ಕೊಂಡಿದ್ನಿ. ಎದ್ದವಳೆ ಹೆಂಗೋ ಹತ್ತಿತ್ತು ತಟ್ಟಾಡ್ಕೊಂಡಂಗೆ.
ಆಸ್ಪತ್ರೆಗೂ ಕಿತ್ಲಾಡಿದ್ರೇನಾ?
ಕಿತ್ಲಾಡೋದಾ? ಕರ್ಕೊಂಬಂದು ಬಿಟ್ಟೇ ಬಿಟ್ಬಿಟ್ರಿ ಇಲ್ಲಿ ಆಸ್ಪತ್ರೆಗ್ನವರೆಲ್ಲ. ಫಸ್ಟ್ ಇವ್ರನ್ನ ಆಸ್ಪತ್ರೆಯಿಂದ ಹಾಸ್ಕಾಕ್ರಿ ಅಂದ್ರು. ಹಂಗೆ ಏನಮ್ಮ ಸಾಧ್ವಿಲ್ಲ ಆಸ್ಪತ್ರೆಗೆ ಆರು ಬಟ್ಟ ಈ ಅಮ್ಮಂದು.
ಅವಳೆ ಅವಳು ಕಿತ್ತೋದಳು, ನಾನು ಸುದ್ದಿ ಎತ್ತುತ್ತಾ ಇರೋದು. ಮಾನ ಮರ್ಯಾದೆ ಇಲ್ದೋಳು, ಮಾನ್ಗೆಟ್ಟಳು, ನಮ್ಮನೆ ಬಾಗಿಲಿಗೆ ಬಂದು ನಾನು ಸುದ್ದಿ ಮಾತಾಡ್ತಾಳೆ ನೋಡು. ಅಯ್ಯೋ ಇಲ್ಲೇ ಅವಳದ್ಕೆ.
ಯಾಳ ಮಕ್ ಮುಚ್ಚೋಗ ಹೇಳು.
ನಾವಂಗೆ ಅವ್ರ ಮನೆ ಬಾಗಿಲಿಗೆ ಹೋಗ್ತೀರಾ, ನಮ್ಮನೆ ಬಾಗಿಲಿಗೆ ಬಂದು ನಮ್ ಸುದ್ದಿ ಮಾತಾಡ್ತಾಳೆ ಅಂದ್ರೆ ಇನ್ನೆಷ್ಟು ಮಾನ ಮರ್ಯಾದೆ ಬಿಟ್ಟೋಳಲ್ಲ ಇವಳು.
ನಿನ್ನಷ್ಟು ಬಿಟ್ಟಿಲ್ಲ ಬಿಡೆ. ಯಾವಳ ಅವಳು? ನಿನ್ನಷ್ಟು ಬಿಟ್ಟಿಲ್ಲ.
ಎದ್ದೇಳ ಮೇಲಕ್ಕೆ, ಇಲ್ಲಿಂದ ಎದ್ದೇಳ್ತಾ ಇರ್ಬೇಕು ಮೇಲಕ. ಹಾ ಇನ್ನೊಂದು ಅಷ್ಟೊತ್ತಿಲ್ಲಿ ಕೂತಿದ್ಯ ಅಂದ್ರೆ ನಿನ್ ಕತೆಗೆ ಆಶರ. ಅಯ್ಯೋ ಅದ್ಗೆ ಏನ್ ಮಾಡಿದ್ರೆ ಚಿಕ್ಕತ್ಗೆ ಬಿಡೋದ್ಕೆ ಪಾಪ, ಯಾಕೆ ಸುಮ್ ಸುಮ್ಮನೆ ರೇಗ್ತಾ ಇದೀಯಾ? ಏಯ್ ಬಾಗಿ ಮುಚ್ಕೊಂಡು ಕೂತಲ್ರೆ, ಮಲ್ಲಿಗ್ಲಂಗ್ ಮಾತಾಡ್ಬೇಡ ನೀವು. ನಮ್ಮನೆಗೆ ಗಂಟ್ಲು ಕಾನ ತಿಂತೀರಾ, ನಮ್ಮನೆಗೆ ವಿಷ ಕಕ್ಕತ್ತೀರಾ? ಏನ್ರ ಬಂದಿರೋದು ಎಲ್ಲಾರ್ಗು? ಯಾಕ್ರೆ ನನ್ನ ಮೇಲೆ ಹಿಂಗಾಗೆ ಸಾಧಿಸ್ತಾ ಇದ್ದೀರಾ? ಹಾ
ತಿರ್ಗಾ ಶುರು ಮಾಡಿದ್ಲಲ್ಲಪ್ಪ ಈ ಅಮ್ಮನ. ಅಮ್ಮೋ
ಅದ್ಗೆ ಬಾಕ್ಕೆ ಮನ್ಕೋಕನ.
ನಾನು ಅದಕ್ಕೆ ಅಮ್ಮ ಈ ಕೊಂಪಿಗೆ ಬರಲ್ಲ ಬರಲ್ಲ ಅನ್ನೋದು. ಏನು ಮಾಡ್ತೀಯ, ಚೆನ್ನಾಗಿಲ್ಲಲ್ಲ, ಆಪ್ರೇಷನ್ ಆಗೋದಲ್ಲ. ಈ ಅಪ್ಪನಂತೂ ಅಲ್ಲಿಗೆ ಬರಲ್ಲ.
ಓ, ನಮ್ಮ ಅಪ್ಪನು ನಮ್ಮ ಅಮ್ಮನು ಇದ್ದಿದ್ದ ಮನೆ ನಾನು ಬರಲ್ಲ ಅಂತಾನೆ. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದರೆ ಇವಳು ಈ ಸಾವು ಸಾಯ್ತಾಳೆ. ನಂಗಂತೂ ಬಲೆ ಬೇಜಾರಮ್ಮ ಈ ಮನೆಗೆ ಬರಕ.
ಯಾವಳು ತಟ್ಟೆ ಎತ್ಕೊಂಡು ಹೋದಳು ಕೂಗಕ್ಕ, ಆರತಿ ಮಾಡಿ ಬಮ್ಮ ನಮ್ಮ ಮನ್ಕ ನೀ ಬಮ್ಮ ಅಂತ. ಯಾವಳು ಸಿಚ್ಚಿ ಹಾಕೊಳ್ಳ ಇಲ್ಲ, ಬರ್ತಾಳೆ ನಮ್ಮನೆ ಬಾಗ್ಲಿಕ. ನಾವ್ ಹಂಗೆ ಬರ್ತೀರಾ?
ನೋಡ್ತೇನ್ರಿ ಈರಮ್ಮ ನಾಗಮ್ಮ ಹೆಂಗ್ ಮಾತಾಡ್ತಾಳೆ.
ಅದಕ್ಕೆ ಬಾ, ನಾ ಹೋಗೋಣ ಬಾ, ನಿಮ್ಮ ಮನ್ಗೆ ಹೋಗೋಣ ಬಾ. ನಾನು ಅದಕ್ಕೆ ಬರ್ತೀನನ್ನಲ್ಲ, ಯಾಕೋ ಬೆಳಗ್ಗೆಯಿಂದ ಅಂಬೂಜತ್ಗೆ ಹುಷಾರಿಲ್ಲ, ತಲೆ ನೋಯ್ತೈತೆ ಅಂದ್ಲು. ಅದಕ್ಕೆ ಏನೋ ಮಾತಾಡ್ತಾಳೆ, ಬಾ ಹೋಗೋಣ ಬಾ.
ನಡೀರಿ, ಕಳ್ಸೋದೇ ಇಲ್ಲ ನಡೀರಿ, ನಿಮ್ಮ ಅಣ್ಣನ ಒಂದೆರಡು ದಿವಸ ಅಲ್ಲೇ ಇಕ್ಕಂತೀನಿ.
ಅದ್ಯಾಕೆ ಕಳ್ಸಲ್ಲ, ನಾನು ನೋಡೇ ಬಿಡ್ತೀನಿ. ಅದೇನ್ ಕಳ್ಸಲ್ಲ, ಹೋಗ್ರಿ ಹೋಗ್ರಿ ಕಂತ್ರಿ ಮುಟ್ಟಿಗೆ ನೀವೆಲ್ಲಾನು. ಗಂಟ್ಲು ತಿನ್ನೋದು ನಮ್ಮನೆಗೆ ವಿಷ ಕಕ್ಕೋದು. ಇವಳು ಅವಳಲ್ಲ, ಇವಳ ಈರಿನಾಗಿ ಏನ್ ಕಮ್ಮಿ ಆದ್ಬಿಟ್ಟಿಲ್ಲ ಇವ್ರು. ಹಾ
ಏನಮ್ಮ ಬಂದಿರೋದು ನಿಂಕ, ಯಾಕಮ್ಮ ಹಿಂಗಾಡ್ತಾ ಇದೀಯಾ?
ಬಂದವಳ ತಾನೇ ನಿಮ್ ಚಿಚ್ಚೆ ಬಾಯಿ ಮುಚ್ಕೊಂಡು ಕುತ್ಕೊಂಡು ಎದ್ದೋಬೇಕು. ನನ್ನ ಮೇಲೆ ಅನ್ಕ ನೀವು ದುರ್ಗ ಹೇಳೋದು ಯಾಕೆ ಹೇಳ್ಬೇಕು ನನ್ನ ಮೇಲೆ ದುರ್ಗ್ಲು?
ನೀನು ಕರೆಕ್ಟಾಗಿದ್ದೀರ, ಅವ್ರೇನು ಗುರ್ಗೆ ಹೇಳೋರ?
ಕರೆಕ್ಟ್ ಆಗಿದ್ರೆ ಎತ್ತೋಗಿದ್ದೀನಿ ನಾನು, ಎತ್ತೋಗಿದ್ದೀನಿ.
ಲೇಲಮ್ಮ, ಅದ್ಯಾಕೆ ಇಂತು ತಂದಿದ್ಯಾ? ಯಾಕೇಳಮ್ಮ, ಏನಾಯ್ತು ಹೇಳಮ್ಮ? ಹಾ, ಯಾಕ ಏನಾಯ್ತು?
ಏನಾಯ್ತಾ ಹೋಗಮ್ಮ. ಅಪ್ಪನಿಲ್ಲ ಅಮ್ಮನಿಲ್ಲ, ಒಡ ಹುಟ್ಟಿದವರಿಲ್ಲ, ಯಾರಿಗೆ ಯಾರು ಇಲ್ಲ ಇವಾಗಿನ ಕಾಲದಾಗ. ಅವ್ರವ್ರ ಬದುಕಿದ್ದು ಅವ್ರವ್ರ. ನಿನ್ನಿಂದ ನಿಂತವನಲ್ಲ ದೊಡ್ಡ ಮನುಷ್ಯನು, ದೊಡ್ಡ ಕಲ್ಲೆತ್ಕೊಂಬಂದವನೇ ನಾನು ತಲೆ ಮೇಲೆ ಹಾಕಿ ಸಾಯಿಸ್ತೀನಿ ಅಂತ.
ಅದೇನ ಚಿತ್ತಣ್ಣ, ನಮ್ಮನ್ ಮೇಲೆ ತೆಳ್ಳಾಕಕ್ಕೆ ಹೋಯ್ತಲ್ಲ ನೀನು? ಯಾಕೋ ಚಿತ್ತಣ್ಣ ಇಂದೆಲ್ಲ ಮಾತಾಡಿಯ ನೀನು?
ಲೇ ಅಮ್ಮನು ಕೋಪ ಬಸ್ತಾಳೆ ನಂಕ. ಇವಾಗ ನಾಗತ್ತೆ ಈರತ್ತೆ ಎಲ್ಲ ಬಂದವರಲ್ಲ, ಏನೋ ಬಂದ್ಕೊಳ್ಳಿ ಬಿಡು ಪಾಪ. ಊಟದ ಮನೆ ಆದ್ರೆ ಬರ್ತಾರೆ, ಅವ್ರು ಬಂದಿರೋದಕ್ಕೆ ಓ ಅಂತಾಳೆ. ಅವ್ರ ಎದುರುಗನೆ ಅವ್ರು ಏನು ಅನ್ಕೊಳಲ್ಲ ಹೇಳು, ಬೈಕಳಲ್ಲ. ಹೆಣ್ಮಕ್ಳು ಕಣ್ಣೀರು ಹಾಕಿದ್ರೆ ನಮ್ಗೆ ಕೊಲ್ಲದಾಗ್ತದಾನೆ, ನೀನೇ ಹೇಳು.
ಲಮ್ಮ, ಯಾಕೆ ನೀನ್ ಹಂಗೆಲ್ಲ ಮಾರೋದು?
ನಾನು ಮುಖ ಉಸಿರು ಬಿಟ್ಟಿಲ್ಲಮ್ಮ, ಮುಖ ಉಸಿರು ಬಿಟ್ಟಿಲ್ಲ. ನನಗೆ ಈ ಮನೆಗೆ ಉಳುವಿಲ್ಲಮ್ಮ, ಉಳುವಿಲ್ಲ, ಎಲ್ಲನ ಹೊರಟೋತೀನಿ ಹೋಗಮ್ಮ. ಎಲ್ಲರೂ ಬೈಯೋದೆ ನನ್ನನ್ನು, ಎಲ್ಲರೂ ಬೈಯೋದೆ, ಯಾಕೆ ಬೇಕು ಹೋಗಮ್ಮ, ಎಲ್ಲನ ದೂರ ಹೊರಟೋಗ್ಬಿಡ್ತೀನಿ. ಆವಾಗ ಅವಳು ಬಂದವಳೆ ಸರೋಜಿ, ಏನು ಅನ್ಬಾರ್ದು ಮಾತುಗಳಂತಾಳಮ್ಮ. ಅವನ ಆದಿಶಂಕರ್ನು ರ್ಯಾಕ್ ತಪ್ಪಲೆ ಎತ್ಕೊಂಡಿದ್ದೆ, ಐಸ್ ಗಂಟೆಗೆ ಹಾಕ್ಬಿಟ್ಟು ಐಸ್ ಗಂಟೆಗೆ ತಗೊಂಡ್ ತಿಂತಾವನೆ. ಅದಕ್ಕೆ ಒಂದೇ ಏಟ್ ಹಾಕಿದ್ದಕ್ಕ ಅವಳು ಬಂದವಳೆ ಜಗಳಕ್ಕ. ನೋಡ್ತೇನೆ ಎಂತ ಕೆಲಸ, ನಾನು ಎಲ್ಲಿಗೆ ಹೋಗ್ಲಿ ಹೇಳು.
ಅಯ್ಯೋ ಲಮ್ಮ, ಕಲ್ಲಿಡಿರಲ್ಲಮ್ಮ, ಹಬರ ಕಲ್ಲಿಡಿರು. ಏನ್ ಮಾಡಕತ್ತದ ನರಿ, ನಮ್ಮನೆಗನೆ ದಿನ ಇಕ್ಕ ಇಡಿ ಅಂತ ನರಿ. ಹ್ಮ್ ದಿನ ಅಲ್ಲಿ ಇಬ್ಬದ್ ಬಡಿ ಅಂತ ನರಿ.
ಲೇ ಬೇಡ, ಕಲ್ದಿರತ್ರಿ ನೀನ್ ತಲ್ಕ ತಿಂತಾಳೆ ಸರಿಲ್ಲ ಅಮ್ಮನ.
ಗುಂದಾರಮ್ಮನ್ ಬಂದ್ಲಾ?
ಇಲ್ಲ ಬಂದಿಲ್ಲ, ಇಬ್ರು ಹೋಗವ್ರೆ. ಅವ್ನ ಚಾಕರ್ ಮದ್ವೆ ಆಗೋನಲ್ಲ, ಏನೋ ಎತ್ತು ಅಂತ ವಿಚಾರಿಸ್ಕೊಂಬರಕ್ ಹೋಗವ್ರೆ.
ಅಲ್ಲಿ ಬರ ಕಲ್ಲಿರಲ್ಲಮ್ಮ, ಅಲ್ಲಿ ಬರ ಕಲ್ಲಿರು.
ಏನೋ ಹೋಗಮ್ಮ, ನನ್ನ ಜೀವನ ಹಿಂಗಾತದೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಭಗವಂತನ ಎಲ್ಲ ಕೊಟ್ಟವನೆ, ನೆಮ್ಮದಿ ಕಿತ್ಕೊಂಡ್ಬಿಟ್ಟವನೆ.
ನೀನು ಕರೆಕ್ಟಾಗಿದೆ, ಯಾರು ನೆಮ್ಮದಿನೂ ಕಿತ್ಕೊಳ್ಳಲ್ಲ, ಭಗವಂತನು ಎಲ್ಲ ಕೊಡ್ತಾನೆ. ಹಾಂ, ನೀನು ಕರೆಕ್ಟಾಗಿಲ್ಲ ಫಸ್ಟ್ ಅಷ್ಟೇ.
ನನಗೆ ನೀನು ಬಿಟ್ಟರೆ ಇನ್ಯಾರಮ್ಮ ಅವರೇ ಸರಸ್ವತಿ?
ಬಾ ನಚ್ಚತ್ತು, ನಮ್ಮನೆಗ ಕೂತಾನಿದ್ ಬಡಿ ಅಂತ ಬಾ. ಬಾ ಲಮ್ಮ, ಬಾ ಬಾ, ನಚ್ಚತ್ತ ಕೂತಾನಿದ್ದ ಬಡಿ ಅಂತ ಬಾ.
ನಡಿ, ಎಲ್ಲ ಅವಳೆ ಮಾಡ್ಕೊಂಡು ಸತ್ಕೊಳ್ಳಿ ನಡಿ, ನಾಳೆ ಬೆಳಗ್ಗೆ ಬರ್ತೀನಿ.
ಇವಳು ತಾಳನ್ನ ತೆಳಚ.
ಅವ್ನು ಮಹೇಶ್ ಮಗನ್ ಬಂದವನು, ಅವನ ಜೊತೆಗೆಲ್ಲ ಆಡ್ತಾವ್ರೆ ನಡಿ, ಅವರೆಲ್ಲರೂ ಇಟ್ಕೊಳ್ಳಿ ನಡಿ.
ಬಾ ಓನ.
ಮುಂದುವರಿಯುವುದು.